ಸ್ನೇಹಿತರೆ, ಇವತ್ತು ಸ್ತ್ರೀಯರು ಮಾಡಲೇಬೇಕಾದಂಥ ನಿತ್ಯ ಹನ್ನೆರಡು ಆಹ್ನಿಕ ಕರ್ಮದ ಬಗ್ಗೆ ತಿಳಿಸ್ಕೊಡ್ತೀನಂತ. ಯಾವ ಲೋಪದೋಷಗಳು ಹೆಣ್ಣು ಮಕ್ಕಳಿಗೆ ಬರಬಾರ್ದು ಅಂದರೆ ನಿತ್ಯ ಹನ್ನೆರಡು ಆಹ್ನಿಕ ಕರ್ಮಗಳನ್ನು ಸರಿಯಾದ ರೀತಿಯಲ್ಲಿ ಮಾಡಬೇಕು. ಅದಕ್ಕೆ ಯಾವುವು ಆ ಕರ್ಮಗಳು ಅಂತಂದರೆ, ಸ್ತ್ರೀಯರು ಬೆಳಗ್ಗೆ ಎದ್ದು ರಾತ್ರಿ ಮಲಗುವವರೆಗೂ ಮಾಡಬೇಕಾದಂಥ ನಿತ್ಯದ ಹನ್ನೆರಡು ಆಹ್ನಿಕ ಕರ್ಮಗಳು. ಬೆಳಗ್ಗೆ ಎದ್ದಾಗಿನಿಂದ ಹಿಡಿದು ರಾತ್ರಿ ಮಲಗುವವರೆಗೂ ಈ ಹನ್ನೆರಡು ಕರ್ಮಗಳನ್ನು ಸರಿಯಾದ ರೀತಿಯಲ್ಲಿ ಮಾಡಿದಾಗ ನಮಗೆ ಯಾವುದೇ ರೀತಿಯ ಲೋಪದೋಷಗಳು ತಟ್ಟುವುದಿಲ್ಲ ಅಂಥೇಳಿ. ಅದಕ್ಕಾಗಿ ಶಾಸ್ತ್ರ ಹೇಳ್ತದ, ಪ್ರಾತಃ ಪ್ರಭೃತಿ ಸಾಯಾಂತಂ ಸಾಯಾದಿ ಪ್ರಾತರಂತತಃ ಯತ್ಕರೋಮಿ ಜಗನ್ನಾಥ ತದಸ್ತು ತವ ಪೂಜನಂ. ನಾವು ಮಾಡುವಂಥ ಪ್ರಾತಃ ಕಾಲದಿಂದ ಪ್ರಾರಂಭ ಮಾಡಿ ರಾತ್ರಿ ಮಲಗುವವರೆಗೂ ಮಾಡುವಂಥ ಎಲ್ಲ ಕರ್ಮಗಳು ಭಗವಂತನ ಪೂಜಾ ರೂಪದಲ್ಲಿ ಆತ ಸ್ವೀಕಾರ ಮಾಡ್ತಾನಂತೆ. ಅದಕ್ಕಾಗಿ ಆ ಕರ್ಮಗಳ ಬಗ್ಗೆ ಇವತ್ತು ತಿಳಿಸ್ಕೊಡ್ತೀನಿ. ಆ ರೀತಿಯಾಗಿ ನಾವು ನಡ್ಕೊಂಡಾಗ ನಾವು ಎಷ್ಟೋ ಕರ್ಮಗಳಿಂದ, ಎಷ್ಟೋ ದೋಷಗಳಿಂದ ಮುಕ್ತರಾಗ್ತೇವೆ. ಅದಕ್ಕಾಗಿ ಮೊದಲನೇದಾಗಿ ಆಹ್ನಿಕ ಮೊದಲನೇ ಕರ್ಮ ಏನು ಅಂತಂದರೆ, ಬೆಳಗ್ಗೆ ಹಾಸಿಗೆಯಲ್ಲಿ ಕಣ್ಣು ತೆಗೆದ ತಕ್ಷಣ ನಾವು ಯೋಚನೆ ಏನು ಮಾಡ್ತೇವೆ? ನಿತ್ಯವಾಗಿ ನಾವು ಯೋಚನೆ, ಬೆಳಗ್ಗೆ ಕಣ್ಣು ತೆಗೆದ ತಕ್ಷಣ ಇವತ್ತಿನ ಅಡುಗೆ ಏನು ಮಾಡಬೇಕು, ಎಲ್ಲಿ ಹೋಗಬೇಕು, ಏನೋ ಒಂದು ಕೆಲಸ ಇಟ್ಕೊಂಡಿರ್ತೀವಿ, ಅವನ್ನೆಲ್ಲವನ್ನ ತಲೆಯಲ್ಲಿ ಇಟ್ಕೊಂಡಿರ್ತೀವಿ. ಆ ರೀತಿ ಮಾಡಬಾರ್ದು. ಕಣ್ಣು ತೆಗೆದ ತಕ್ಷಣ ನಾವು ಮೊದಲನೇದಾಗಿ ಹೇಳುವಂಥ ಶ್ಲೋಕ ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಗರುಡಧ್ವಜ ಮಂಗಳಂ ಪುಂಡರೀಕಾಕ್ಷ ಮಂಗಳಂ ತನ್ನೋ ಹರಿಹಿ. ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಹೆಣ್ಣು ಮಕ್ಕಳು ಎದ್ದ ತಕ್ಷಣ ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು. ಎದ್ದ ತಕ್ಷಣ ಭಗವಂತನ ಸ್ಮರಣೆ, ಮಂಗಳಂ ಭಗವಾನ್ ವಿಷ್ಣು, ಇವತ್ತಿನ ದಿವಸ ಮಂಗಳ ಆಗಲಿ, ಮಂಗಳಂ ಗರುಡಧ್ವಜವನ ಮಾಡುವಂಥ ಕಾರ್ಯಗಳೆಲ್ಲವೂ ಮಂಗಳವಾಗಲಿ, ಮಂಗಳಂ ಪುಂಡರೀಕಾಕ್ಷಂ ತನ್ನೋ ಹರಿಹಿ, ನಾನು ಮಾಡುವಂಥ ಎಲ್ಲ ಕರ್ಮಗಳಲ್ಲಿ ನೀನು ನಿಂತು ಯಾವುದೇ ಕೆಟ್ಟ ಕೆಲಸವೂ ಆಗದಂತೆ ನನ್ನಿಂದ ನೀನು ರಕ್ಷಣೆಯನ್ನು ಮಾಡು. ಈ ರೀತಿಯಾಗಿ ಇವತ್ತಿನ ದಿವಸ ಮಂಗಳಮಯವಾಗಿರಲಿ ಅಂಥೇಳಿ ಕಣ್ಣು ತೆಗೆದ ತಕ್ಷಣ ನಾವು ಬೇಡ್ಕೊಳ್ಬೇಕು. ನಂತರ ನಾವು ಎಂಟು ಸಲ ಹೇಳಬೇಕು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಇದನ್ನು ಎಂಟು ಸಾರಿ ಪಠನೆಯನ್ನು ಮಾಡಿ ನಂತರ ಕರದರ್ಶನವನ್ನು ಮಾಡಿಕೊಳ್ಬೇಕು. ಯಾಕಂದರೆ ಎಲ್ಲಕ್ಕಿಂತ ಮುಂಚೆ ಕಣ್ಣು ತೆಗೆದ ತಕ್ಷಣ ಇವತ್ತಿನ ದಿವಸ ನನಗೆ ಹೊಸ ದಿವಸ, ಹೊಸ ಜೀವ ಸಿಕ್ತು ನನಗೆ. ಮಲಗಿ ಎದ್ದ ತಕ್ಷಣ ಮೊದಲು ಮನುಷ್ಯ ಹೊಸ ಜನ್ಮವನ್ನು ಪಡೆದಂತೆ ಅಂಥೇಳಿ. ಅದಕ್ಕಾಗಿ ಇವತ್ತಿ ಈ ಜನ್ಮದಲ್ಲಿ, ಅಂದರೆ ಇವತ್ತಿನ ದಿವಸ ಅನ್ನೋದಕ್ಕೆ ನಾವು ಈ ಜನ್ಮದಲ್ಲಿ ಯಾವುದೇ ಕೆಟ್ಟ ಕೆಲಸಗಳು ನನ್ನಿಂದ ಆಗಬಾರ್ದು, ಯಾರಿಗೂ ಕೆಟ್ಟ ಮಾತುಗಳನ್ನ ನಾನು ಆಡಬಾರ್ದು, ಯಾವುದೇ ಕೆಟ್ಟ ವಿಷಯಗಳನ್ನು ನಾನು ಕಣ್ಣಿಂದ ನೋಡಬಾರ್ದು. ಅದಕ್ಕಾಗಿಯೇ ನಾವು ಹೇಳ್ಕೊಳ್ಬೇಕು.
ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಗರುಡಧ್ವಜ ಮಂಗಳಂ ಪುಂಡರೀಕಾಕ್ಷ ಮಂಗಳಂ ತನ್ನೋ ಹರಿಹಿ. ಆಮೇಲೆ ಹರೇ ರಾಮ ಹರೇ ರಾಮ ಈ ಒಂದು ಸ್ತೋತ್ರವನ್ನು ಎಂಟು ಸಲ ಹೇಳಿ ನಂತರ ಹಾಸಿಗೆಯಲ್ಲಿ ಎದ್ದು ಕೂತ್ಕೊಳ್ಬೇಕು. ಈ ಬಲ ಭಾಗದಿಂದ ಏಳಬೇಕು ಅಂತ ಶಾಸ್ತ್ರ ಹೇಳ್ತದೆ. ನಮ್ಮ ದೇಹದ ಬಲಗೈಯಿಂದ ಮೇಲ್ ಮಾಡಿಕೊಂಡು ಎದ್ದು ಕುಳಿತ ತಕ್ಷಣ ಕೈಯನ್ನು ಸರಿಯಾಗಿ ಮೂರು ಸಲ ಉಜ್ಕೊಳ್ಬೇಕು. ನಂತರ ಕಣ್ಣಿಗೆ ಹಚ್ಕೊಳ್ಬೇಕು. ನಂತರ ಸರಿಯಾಗಿ ನೀಟಾಗಿ ಆ ಕೈಗಳನ್ನ ಜೋಡಿಸಿ ಕರಾಗ್ರೆ ವಸ್ತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ ಸದಾ ಗೌರಿ ಪ್ರಭಾತೆ ಕರದರ್ಶನಂ ಅಂತ ಹೇಳಿ ಕರ್ಮ ಪ್ರಧಾನವಾಗಿರುವಂಥ ಕೈಗಳನ್ನು, ಈ ಎರಡೂ ಕೈಗಳು ನಮಗೆ ಕರ್ಮ ಪ್ರಧಾನ ಅಂತ ಹೇಳ್ತೇವೆ. ಯಾವುದೇ ಕೆಲಸಗಳು ಈ ಕೈಯಿಲ್ಲದೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಕರ್ಮ ಪ್ರಧಾನವಾಗಿರುವಂಥ ಕೈಗಳನ್ನು ಕರಾಗ್ರೇ ವಸ್ತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ ಸದಾ ಗೌರಿ ಪ್ರಭಾತೆ ಕರದರ್ಶನಂ. ಲಕ್ಷ್ಮಿ ಇಲ್ಲದೆ ನಮ್ಮ ಬದುಕು ನಡಿಲಿಕ್ಕೆ ಸಾಧ್ಯ ಇಲ್ಲ. ಸರಸ್ವತಿ ಜ್ಞಾನ ಇಲ್ಲದೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಕರಮೂಲೆ ಸದಾ ಗೌರಿ. ಶಕ್ತಿ ಅಂದರೆ ಗೌರಿ ಅಂತಂದರೆ ಶಕ್ತಿ ಸ್ವರೂಪಿಣಿ ಅಂತ ಹೇಳ್ತೀವಿ. ಮಹಾಕಾಲಿ ಮಹಾಲಕ್ಷ್ಮಿ ಮಹಾಸರಸ್ವತಿ ನಮಃ ಅಂಥೇಳಿ. ಈ ರೀತಿಯಾಗಿ ಮೂರೂ ಮಂದಿ ನಮ್ಮ ಜೊತೆ ಇದ್ದಾಗಲೇ ನಮ್ಮ ಬದುಕು ಸರಿಯಾಗಿ ನಡೀಲಿಕ್ಕೆ ಸಾಧ್ಯ ಅಂತ ಹೇಳಿ ಈ ಮೂರನ್ನು ಸರಿಯಾಗಿ ಸ್ಮರಣೆಯನ್ನು ಮಾಡಿಕೊಂಡು ನಂತರ ಗೋವಿಂದ ಸ್ಮರಣೆಯನ್ನು ಮಾಡಿಕೊಳ್ಬೇಕು. ಅದಾದಮೇಲೆ ಎದ್ದು ಬಂದು ಎಲ್ಲೋ ನಾವು ದೇವ ಅಂದ್ರೆ ದೇವ್ರ ಮನೆ ಒಳಗೆ ಹೋಗಬಾರ್ದು, ದೇವರನ್ನು ದೂರಿಂದ ನಮಸ್ಕಾರ ಮಾಡಿ ಹೊರಗೆ ಬಂದು ಮೊದಲು ಮುಖ ಪ್ರಕ್ಷಾಳನ ಮಾಡ್ಕೊಳ್ಬೇಕು. ಮುಖ ಪ್ರಕ್ಷಾಳನ ಅಂದರೆ ಮುಖ ತೊಳ್ಕೊಳ್ಬೇಕು. ಮುಖವನ್ನು ಸ್ವಲ್ಪ ತೊಳ್ಕೊಂಡು ಕೈ ಕಾಲುಗಳನ್ನು ತೊಳ್ಕೊಳ್ಬೇಕು. ಅದಾದಮೇಲೆ ಹಲ್ಲುಗಳನ್ನು ನಂತರ ಉಜ್ಕೊಳ್ರಿ, ಆದರೆ ಮುಖ ತೊಳ್ಕೊಂಡು ಬಾಯಲ್ಲಿ ನೀರು ಹಾಕ್ಕೊಂಡು ಉಗುಳಿ ಕೈಕಾಲು ಮುಖ ತೊಳ್ಕೊಂಡು ಬಂದು ದೇವರ ಮುಂದಿನ ದೀಪವನ್ನು ದರ್ಶನ ಮಾಡ್ಕೊಳ್ಬೇಕು. ದೀಪ ಇಲ್ದಿದ್ದರೆ ದೀಪವನ್ನು ಹಚ್ಚಬೇಕು. ಕೆಲವ್ರು ಏನು ಮಾಡ್ತೀರಿ ಅಂದರೆ ರಾತ್ರಿ ಮಲಗುವಾಗ ದೇವ್ರ ಮುಂದೆ ದೀಪ ಶಾಂತ ಮಾಡಿ ಮಲ್ಕೊಳ್ಬೇಕಂತೆ ಅಂತ ಯಾರೋ ಕಮೆಂಟ್ಸ್ ಹಾಕಿದ್ರಿ. ಹಾಗೆಲ್ಲ ಮಾಡಬಾರ್ದು. ದೇವರ ಮುಂದಿನ ದೀಪವನ್ನು ಶಾಂತ ಮಾಡಿದರೆ ಮನೆ ಎಲ್ಲವೂ ಕತ್ತಲೆ ಆಗಿ ಹೋಗ್ತದೆ. ದೇವರಿಗೆ ದೀಪ ಬೇಕಾಗಿಲ್ಲ, ಬೇಕಾಗಿರೋದು ಬೆಳಕು, ಜ್ಞಾನದ ಬೆಳಕು ಬೇಕಾಗಿರೋದು ನಮಗೆ. ಅದಕ್ಕಾಗಿ ಆ ದೀಪವನ್ನು ಶಾಂತ ಮಾಡಬಾರ್ದು. ಅದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪನೋ ಎಣ್ಣೆನೋ ನೀವೇನು ಹಾಕಿ ಹಚ್ಚಿರ್ತೀರೋ ಅದನ್ನು ಪೂರ್ಣ ದೀಪ ಶಾಂತವಾಗಿ ಬೆಳಗುವ ಹಾಗೆ ಅದಕ್ಕೆ ಎಣ್ಣೆಯನ್ನು ಹಾಕಿ ಮಲ್ಕೊಳ್ಬೇಕು ರಾತ್ರಿ ಮಲಗುವಾಗ. ಮಲಗುವಾಗ ನಾವು ಎಲ್ಲ ಮನೆಯೆಲ್ಲ ಕತ್ತಲೆ ಮಾಡಿ ಮಲ್ಕೊಳ್ತೇವೆ. ಅಂದರೆ ಎಲ್ಲ ಕಡೆ ಇರುವಂಥ ಮನೆಯಲ್ಲಿ ಇರುವಂಥ ಎಲ್ಲ ವಿದ್ಯುತ್ ದೀಪಗಳನ್ನು ಆರಿಸ್ತೇವೆ. ಆದರೆ ದೇವರ ಮನೆಯಲ್ಲಿರುವಂಥ ಏನು ಪುಟ್ಟ ಒಂದು ದೀಪ ಏನು ಬೆಳಗ್ತಾ ಇರ್ತದೆ, ಅದು ನಮ್ಮ ರಕ್ಷಣೆಯನ್ನು ಮಾಡಲಿಕ್ಕೋಸ್ಕರ.
ಆ ಭಗವಂತನ ಮುಂದೆ ಹಚ್ಚಿರುವಂಥ ಆ ಬೆಳಕೆ ನಮ್ಮ ಜೀವನದ ರಕ್ಷಣೆ ಅಂತ ಹೇಳಿ. ಅದಕ್ಕಾಗಿ ದೇವರ ಮುಂದೆ ದೀಪ ಆರಿಸಿ ಮಲ್ಕೊಳ್ಬಾರ್ದು. ಎಲ್ಲ ವಿದ್ಯುತ್ ದೀಪಗಳನ್ನ ಆರಿಸಿದ್ರೂ ಕೂಡ ದೇವರ ಮುಂದಿನ ದೀಪ ಶಾಂತವಾಗಿ ಬೆಳಗ್ತಿರಬೇಕು ದೇವರ ಮನೆಯಲ್ಲಿ. ಈ ರೀತಿಯಾಗಿ ಬೆಳಗ್ಗೆ ಆಹ್ನಿಕ ಮೊದಲೇದ್ದು ನಾವು ಎದ್ದು ಕರದರ್ಶನ ಮಾಡ್ಕೊಳ್ಬೇಕು. ಅಂದರೆ ಹಾಸಿಗೆ ಮೇಲೆ ಎದ್ದು ಶ್ಲೋಕವನ್ನು ಹೇಳಿ ಕರದರ್ಶನ ಮಾಡ್ಕೊಳ್ಳೋದು ಮೊದಲನೇ ಆಹ್ನಿಕ ಅದು. ಎರಡನೇ ಆಹ್ನಿಕ ಅಂತಂದರೆ ಮುಖವನ್ನು ಪ್ರಕ್ಷಾಳನ ಮಾಡ್ಕೊಳ್ಬೇಕು. ಅಲ್ಲಿವರೆಗೂ ದೇವರ ಮನೆಗೆ ಹೋಗಬಾರ್ದು, ಮುಖ ತೊಳ್ಕೊಳ್ಳದೆ ದೇವರ ಮನೆಯೊಳಗೆ ಹೋಗಬಾರ್ದು. ಧೂರಿನಿಂದಲೇ ದೇವರಿಗೆ ನಮಸ್ಕಾರ ಮಾಡಿ ಮೊದಲು ಮುಖ ಪ್ರಕ್ಷಾಳನವನ್ನು ಮಾಡ್ಕೊಳ್ಬೇಕು. ಬಾಯಲ್ಲಿ ನೀರು ಹಾಕ್ಕೊಂಡು ಮೂರು ಸಲ ಅಂದರೆ ಗುಳುಗುಳು ಮಾಡಿ ಉಗುಳಿ ಮುಖವನ್ನು ತೊಳ್ಕೊಂಡು ಕೈಕಾಲು ಮುಖ ತೊಳ್ಕೊಂಡು ಬಂದು ಈಗ ದೇವರ ಮುಂದೆ ದೀಪವನ್ನು ಮೊದಲೇದಾಗಿ ದೇವರ ಮುಂದೆ ದೀಪ ಹಚ್ಚಿದ್ದಿದ್ರೆ ಅದನ್ನು ನೋಡಿ ಈ ಶ್ಲೋಕವನ್ನು ಹೇಳಬೇಕು. ಅಕಸ್ಮಾತ್ ಹಚ್ಚಿದ್ದಿಲ್ಲ ಅಂದರೆ ದೇವರ ದೀಪವನ್ನು ಹಚ್ತಾ ಹೇಳಬೇಕು. ಭೂದೇವಿಯರು ಪ್ರಣತಿಯೊಳಗೆ, ಲಕ್ಷ್ಮೀ ದೇವಿಯರು ಎಣ್ಣೆಯೊಳಗೆ, ಶೇಷದೇವರು ಬತ್ತಿಯೊಳಗೆ, ವಾಯುದೇವರು ಪ್ರಕಾಶದೊಳಗೆ, ರುದ್ರದೇವರು ಕಪ್ಪಿನೊಳಗೆ, ಶಚಿಪತಿ ಇಂದ್ರದೇವರು ದೀಪಕ್ಕೆ ಅಭಿಮಾನಿ ದೇವತೆ. ಅದಕ್ಕಾಗಿ ಹೇಳ್ತಾರೆ ಇಂದ್ರದೇವರು ಅಭಿಮಾನಿ ದೇವತೆ ಇರೋದಕ್ಕೆ ನಾವು ದೀಪವನ್ನು ಹಚ್ಚಿದಾಗ ನಮಗೆ ಐಶ್ವರ್ಯ ಪ್ರಾಪ್ತಿಯಾಗ್ತದಂತ ಯಾಕೆ ಹೇಳ್ತಾರೆ ಅಂದರೆ ಇಂದ್ರದೇವರು ಅದಕ್ಕೆ ಅಭಿಮಾನಿ ದೇವತೆ ಅಂತ ಹೇಳಿ. ಇದು ಅನಂತ ಕಲ್ಯಾಣ ಗುಣಪೂರ್ಣನಾದಂಥ ಅನಂತ ಉತ್ತಮನು ಬ್ರಹ್ಮಾಂಡ ಉತ್ಪಾದಕನೂ ಆದಂಥ ಶ್ರೀ ಲಕ್ಷ್ಮೀನಾರಾಯಣ ದೀಪ. ಇಂಥ ದೀಪ ಹಚ್ಚಿದರೆ ಬೆಳಕು, ಹಚ್ಚದಿದ್ದರೆ ಕತ್ತಲೆ ಎಂಬುವಂಥದ್ದು ಇಲ್ಲ. ಲಕ್ಷ್ಮೀನಾರಾಯಣ, ನೀನು ನಮ್ಮನ್ನು ನಿಮಿತ್ತ ಮಾತ್ರಕ್ಕಾಗಿ ಇಟ್ಟಿದ್ದಿ. ನಿಮ್ಮ ಬೆಳಕೇ ಬೆಳಕು, ನಿಮ್ಮ ಪ್ರಕಾಶವೇ ಕೋಟಿ ಸೂರ್ಯಪ್ರಕಾಶ, ನಿಮ್ಮ ಕಾಂತಿಯೇ ಕಾಂತಿ. ಎನ್ನ ಹೃದಯದಲ್ಲಿ ಅಜ್ಞಾನವೆಂಬ ಅಂಧಕಾರ ತುಂಬಿದೆ. ಈ ಅಜ್ಞಾನ ಅಂಧಕಾರವನ್ನು ಕಳೆದು ಜ್ಞಾನಭಕ್ತಿ ವೈರಾಗ್ಯವನ್ನು ಕೊಟ್ಟು ರಕ್ಷಿಸಬೇಕು. ಈ ಹಚ್ಚಿಸುವಂಥ ದೀಪ ಭಗವಂತ ನಿನಗೆ ಮುಟ್ಲಿ. ಅದಕ್ಕಾಗಿ ಹರಣೀಪತಿ ಶ್ರೀ ಪರಶುರಾಮಾಯ ನಮಃ ಅಂಥೇಳಿ ಪರಶುರಾಮನ ಅವತಾರದಲ್ಲಿ ದೇವಿ ಹರಣಿ ಲಕ್ಷ್ಮೀ ದೇವಿ ಹರಣಿ ದೇವಿಯಾಗಿ ಪರಶುರಾಮನ ಜೊತೆ ಇರ್ತಾಳೆ ಜಗತ್ತನ್ಯ ಕಲ್ಯಾಣ ಮಾಡಲಿಕ್ಕಾಗಿ. ಈ ರೀತಿಯಾಗಿ ಲಕ್ಷ್ಮೀ ಸಹಿತ ನಾರಾಯಣ ದೇವತಾಭ್ಯೋ ನಮಃ ಅಂಥೇಳಿ ದೇವರ ಮುಂದೆ ದೀಪಕ್ಕೆ ಕೈ ಮುಗಿಬೇಕು. ಈ ರೀತಿಯಾಗಿ ದೀಪವನ್ನು ಹಚ್ಚಿ ಆಹ್ನಿಕ ಮೂರನೇ ಕರ್ಮವನ್ನು ಆಚರಣೆ ಮಾಡಬೇಕು. ಅದು ದೇವರ ಧೂಳಿ ದರ್ಶನ ಅಂತ ಹೇಳ್ತೇವೆ. ಈ ಧೂಳಿ ದರ್ಶನ ಅಂತಂದರೆ ಸ್ನಾನ ಮಾಡದೆ ದೇವರ ದರ್ಶನ. ಈಗ ನಾವು ದೇವಸ್ಥಾನಕ್ಕೆ ಹೋದಾಗ ಮೊದಲು ಕಾಲ್ಗಿಲ್ ತೊಳ್ಕೊಳ್ಳಾರ್ದೆ ದೇವರ ದರ್ಶನ ಧೂರಿನಿಂದ ಅಂದರೆ ಹೊತ್ಸಲಿನಿಂದ ಹೊರಗೆ ನಿಂತು ದೇವರ ದರ್ಶನವನ್ನು ಮಾಡಿ ನಂತರ ಕೈಕಾಲು ಮುಖ ತೊಳ್ಕೊಂಡು ದೇವರ ಗುಡಿಯೊಳಗೆ ಹೋಗಬೇಕು. ದೇವರ ದರ್ಶನ ಅದಕ್ಕೆ ಧೂಳಿ ದರ್ಶನ ಅಂತಾರೆ. ಧೂಳಿ ದರ್ಶನ ಅತ್ಯಂತ ಶ್ರೇಷ್ಠ ದರ್ಶನ. ನಾವು ನಡ್ಕೊಂಡು ಮೊದಲಿನ ಕಾಲದಲ್ಲಿ ನಡ್ಕೊಂಡು ಹೋಗ್ತಿದ್ರು. ಹೋಗಿ ದೇವರ ದೇವಸ್ಥಾನ ಬಂದ ತಕ್ಷಣ ದೂರ ನಿಂತು ಮೊದಲು ದೇವರ ದರ್ಶನವನ್ನು ಮಾಡ್ತಿದ್ರಂತೆ. ಹೊತ್ಸಿಲು ಒಳಗೆ ಹೋಗದೆ ಧೂಳಿ ದರ್ಶನವನ್ನು ಮಾಡಿ ನಂತರ ಕೈಕಾಲು ಮುಖ ತೊಳ್ಕೊಂಡು ಹೊತ್ಸಿಲ ಒಳಗೆ ಹೋಗಿ ದೇವರ ದರ್ಶನ ಮಾಡೋದು. ನಂತರ ಮೊದಲು ಧೂಳಿ ದರ್ಶನ. ಅದೇ ರೀತಿಯಾಗಿ ಸ್ನಾನವನ್ನು ಮಾಡದೆ ನಮ್ಮ ಕುಲದೇವರ ದರ್ಶನ ಅಂದರೆ ನಾವು ಏನು ಪೂಜೆ ಎಲ್ಲ ಮಾಡಿರ್ತೀವಲ್ಲ ಆ ದರ್ಶನವನ್ನು ಬೆಳಗಾ ಮುಂಜಾನೆ ಮಾಡ್ತೀವಿ. ಅದಕ್ಕಾಗಿ ಹೇಳ್ತಾರೆ, ಧೂಳಿ ದರ್ಶನಂ ದುಃಖನಾಶನಂ ಪಾದದರ್ಶನಂ ಪಾಪನಾಶನಂ ಕಟಿದರ್ಶನಂ ಕಾಮನಾಶನಂ ನಾಭಿ ದರ್ಶನಂ ನರಕನಾಶನಂ ಹೃದಯ ದರ್ಶನಂ. ಹೃದಯವನ್ನು ಭಗವಂತನ ಹೃದಯವನ್ನು ನೋಡಿದಾಗ ನಮ್ಮ ಹೃದ್ರೋಗನಾಶನಂ, ನಮ್ಮ ಹೃದಯದ ಯಾವುದೇ ರೋಗ ಇದ್ದರೂ ಕೂಡ ಅವೆಲ್ಲವೂ ನಾಶ ಆಗಿ ಹೋಗ್ತದಂತ. ಕಂಠದರ್ಶನಂ ವೈಕುಂಠ ಸಾಧನಂ ಮುಖದರ್ಶನಂ ಮೋಕ್ಷ ಸಾಧನಂ ಶಿರೋದರ್ಶನಂ ಅಮೃತಪ್ರಾಶನಂ ಕಿರೀಟದರ್ಶನಂ ಪುನರ್ಜನ್ಮನಾಶನಂ ಸರ್ವಾಂಗ ದರ್ಶನಂ ಪರಲೋಕ ಸಾಧನ. ಭಗವಂತನ ಸ್ಮರಣೆಯನ್ನು ಮಾತಾ ಮಾಡ್ತಾ ಈ ರೀತಿಯಾಗಿ ನಾವು ಭಗವಂತನನ್ನು ನೋಡಬೇಕು. ಭಗವಂತನ ಸ್ಮರಣೆಯನ್ನು ಮಾತ್ ಮಾಡ್ತಾ ಮಾತಾ ಚ ಕಮಲಾದೇವಿ ಪಿತಾ ದೇವೋ ಜನಾರ್ದನಃ ಬಾಂಧವ ವಿಷ್ಣು ಭಕ್ತಾಶ್ಚ ಸುದೇಶೋ ಭುವನತ್ರಯಂ. ಅದೇ ರೀತಿಯಾಗಿ ಮಾತಾ ಚ ಪಾರ್ವತೀದೇವಿ ಪಿತಾ ದೇವೋ ಮಹೇಶ್ವರಃ ಬಾಂಧವ ಶುಭಕ್ತಾಶ್ಚ ಸುದೇಶೋ ಭುವನತ್ರಯಂ. ನಿಮ್ಮ ಕುಲದೇವರು ಯಾರಿದ್ದಾರೋ, ವಿಷ್ಣು ಇರ್ಬೋದು, ಶಿವ ಇರ್ಬೋದು, ಯಾವ ದೇವರಿರ್ತಾರೋ ಆ ದೇವರ ಸ್ಮರಣೆಯನ್ನು ಮಾಡಿಕೊಳ್ಬೇಕು. ದೇವರ ದರ್ಶನವನ್ನು ಮಾಡ್ತಾ ಭಾಗೀರಥಿ ಪಡೆದಂಥ ಪಾದವ ಕಂಡೆ, ಬ್ರಹ್ಮಾಂಡ ಧರಿಸಿದಂಥ ನಾಭಿ ಕಮಲವ ಕಂಡೆ, ಉಟ್ಟ ಪೀತಾಂಬರವ ಕಂಡೆ, ತೊಟ್ಟ ತೊಡಗೆಯ ಕಂಡೆ, ಶಂಖಚಕ್ರವ ಕಂಡೆ, ಗದಾ ಪದ್ಮವ ಕಂಡೆ, ಮುತ್ತಿನ ಹಾರವ ಕಂಡೆ, ಮುತ್ತಿನ ಗದ್ದುಗೆ ಮೇಲೆ ರುಕ್ಮಿಣಿ ಸತ್ಯಭಾಮೆಯರ ಸಹಿತ ಶ್ರೀಕೃಷ್ಣದೇವರು ಕೂತದ್ದು ಕಂಡೆ, ಶ್ರೀದೇವಿ ಭೂದೇವಿಯರು ಪಾದ ಒತ್ತುವ ಕಂಡೆ, ಭಾರತಿ ಸರಸ್ವತಿ ದೇವಿಯರು ಚಾಮರವ ಹಾಕುವುದ ಕಂಡೆ, ಅಷ್ಟಮಹಿಷಿಯರು ಗೀತಾ ಪಠಿಸುವುದ ಕಂಡೆ, ತುಂಬುರು ನಾರದರು ವೀಣಾ ಮೀಟುವುದು ಕಂಡೆ, ಗಂಧರ್ವರು ಗಾಯನ ಮಾಡುವುದು ಕಂಡೆ, ಮುನಿಗಳು ಸ್ತೋತ್ರ ಮಾಡುವುದು ಕಂಡೆ, ಶ್ರೀ ಗುರುಗಳು ಪೂಜೆ ಮಾಡುವುದು ಕಂಡೆ, ಕಂಡೆನ ಕರುಣಾಕರ್ಣ ಕಂಡೆನಾಮ ಧನ್ಯನಾದೆ ಇತಿ ಶ್ರೀ ಧೂಳಿ ದರ್ಶನ ಸ್ತೋತ್ರ ಸಂಪೂರ್ಣಂ ಅಂಥೇಳಿ ಶ್ರೀ ಕೃಷ್ಣಾರ್ಪಣಮಸ್ತು. ಇಲ್ಲಿಗೆ ನಮ್ಮ ಮೂರನೇ ಅನ್ನಿಕ ತೀರ್ಥದ. ನಂತರ ನಾಲ್ಕನೇ ಕರ್ಮ, ಮನುಷ್ಯನಿಗೆ ನಾಲ್ಕನೇ ಕರ್ಮದಲ್ಲಿ ಶೌಚಕರ್ಮ, ದಂತಧಾವನ ಕರ್ಮ ಅಂತ ಹೇಳ್ತೀವಿ. ದೇವರ ಧೂಳಿ ದರ್ಶನ ಅಂದರೆ ನಿಮ್ಮ ಕುಲದೇವರ ದರ್ಶನ ಎದ್ದ ತಕ್ಷಣ ಮುಗಿಸ್ಕೊಂಡು ಬಂದು ನಂತರ ನಿಮ್ಮ ಮನೆ ಕೆಲಸವನ್ನು ಮಾಡ್ತಿರೋ ಶೌಚಕರ್ಮ, ಆ ರೀತಿ ನಿಮ್ಮ ವಾಶ್ರೂಮಿಗೆಲ್ಲ ಹೋಗಿ ಬರೋದು ಎಲ್ಲ ಮುಗಿಸ್ಕೊಂಡು ದಂತಧಾವನಗಳನ್ನ ಮುಗಿಸ್ಕೊಂಡು ವಿಧಿಪೂರ್ವಕವಾಗಿ ಪ್ರಾತಃ ಒಂದು ಸ್ನಾನವನ್ನು ಮಾಡಿಕೊಳ್ಬೇಕು. ಈ ಶೌಚಕರ್ಮ ಆಗಿರ್ಬೋದು, ದಂತಧಾವನ ಆಗಿರ್ಬೋದು, ಅಥವಾ ಸ್ನಾನ ಮಾಡುವಕ್ಕಿಂತ ಮುಂಚೆ ನಿಮ್ಮ ನಿತ್ಯ ಕರ್ಮಗಳೇನಿರ್ತದಲ್ಲ, ಬಾಗಿಲನ್ನು ಕಸಗೂಡಿಸ್ಬೇಕು. ಬಾಗಿಲಿಗೆ ಕಸವನ್ನು ಗುಡಿಸ್ತಿರ್ತೇವೆ. ಆಗ ಮನೆ ಕಸ ಗುಡಿಸುವಾಗ ಈಗ ದೇವ್ರ ಮನೆ, ಅಡುಗೆ ಮನೆಯನ್ನು ನಾವು ಕಸ ಕಸಗುಡಿಸ್ಕೋತೇವೆ, ಕೆಲಸದವ್ರನ್ನ ಒಳಗೆ ಬಿಟ್ಕೊಳ್ಳೋದಿಲ್ಲ. ಹೀಗಾಗಿ ದೇವರ ಮನೆ ಕಸ ಉಡು ಗುಡಿಸುವಾಗ ಆಗಿರ್ಬೋದು, ಅಡುಗೆ ಮನೆ ಕಸ ಗುಡಿಸುವಾಗ ಆಗಿರ್ಬೋದು, ಅಂಗಳದಲ್ಲಿ ನೀರನ್ನು ಹಾಕಿ ಸ್ವಚ್ಛಗೊಳಿಸುವಾಗ ನಾವು ಭಗವಂತನ ಸ್ಮರಣೆಯನ್ನು ಮಾಡ್ತಾನೆ ಕೆಲಸಗಳನ್ನ ಮಾಡ್ಕೊಳ್ಬೋದು. ಹೊತ್ತಾರೆ ಎದ್ದು ನಾ ಶ್ರೀಕೃಷ್ಣನ ನೆನೆವೇನೋ, ಭಕ್ತವತ್ಸಲ ನಿನ್ನ ಅರಮನೆ ಕೆಲಸವ, ಭಕ್ತವತ್ಸಲ ನಿನ್ನ ಅರಮನೆ ಕೆಲಸವ ಭಕ್ತಿಯಿಂದಲಿ ನಾನು ಮಾಡತೊಡಗುವೆ. ಉದಯ ಕಾಲದೊಳೆದ್ದು ಪದುಮನಾಭನ ನೆನೆದು, ಉದಯ ಕಾಲದೊಳೆದ್ದು ಪದುಮನಾಭನ ನೆನೆದು, ಗರುಡ ವಾಹನ ನಿಮ್ಮ ಅರಮನೆ ಕೆಲಸವ, ಗರುಡ ವಾಹನ ನಿಮ್ಮ ಅರಮನೆ ಕೆಲಸವ ಮುದದಿಂದ ನಾನು ಮಾಡತೊಡಗುವೆ. ಸಂಕರ್ಷಣ ವಾಸುದೇವ ಪ್ರದ್ಯುಮ್ನ ಅನಿರುದ್ಧ ಇವರು ವಾಸವಾಗಿರುವಂಥ ಅರಮನೆ ಕೆಲಸವ ದಾಸಿಯಾಗಿ ಬಂದು ಸುಖದಲ್ಲಿಪ್ಪೆ. ಉಪ್ಪರಿಗೆ ಸಾರಿಸಿ ಮತ್ತೆ ಕಾರಣಗೊಂಡು ಅಚ್ಚ ಮುತ್ತಿನ ರಂಗವಲ್ಲಿಯನೇ ಹಾಕಿ, ಅಚ್ಚ ಮುತ್ತಿನ ರಂಗವಲ್ಲಿಯನೇ ಹಾಕಿ ಅಚ್ಯುತನ ಚರಣಕ್ಕೆ ಎರಗುವೆ. ಈ ರೀತಿಯಾಗಿ ದೇವರ ಮುಂದೆ ರಂಗೋಲಿ ಹಾಕೋದಾಗಲಿ, ಅಂದರೆ ಬಾಗಿಲ ಮುಂದೆ ರಂಗೋಲಿ ಹಾಕಬೇಕಾದ್ರೆ ಈ ರೀತಿಯಾಗಿ ಹಾಡ್ತಾ ನಾವು ಮನಸ್ಸಿನಲ್ಲೇ ಹಾಡ್ತಾನೆ ಕೆಲಸ ಮಾಡ್ಕೋಬೇಕು. ಏಳು ನಾರಾಯಣ ಏಳು ಲಕ್ಷ್ಮೀ ರಮಣ ಏಳು ಬೆಳಗಾಯಿತು, ದಾಸರೆಲ್ಲರೂ ಧೂಳಿ ದರ್ಶನಗೊಂಡಿಯರು ಏಳಯ್ಯ ಬೆಳಗಾಯಿತು, ಶ್ರೀಗಿರಿಯೊಡೆಯ ವೆಂಕಟೇಶ ಏಳಯ್ಯ ಬೆಳಗಾಯಿತು. ಈ ರೀತಿಯಾಗಿ ಆಹ್ನಿಕ ಐದು ಕರ್ಮಗಳು ಇಲ್ಲಿಗೆ ಮುಗೀತದ. ಪ್ರಾತಃ ಕಾಲದ ಹಾಡುಗಳನ್ನು, ಎಬ್ಸೋ ಹಾಡುಗಳನ್ನು ಹಾಡಿ ಐದು ಆಹ್ನಿಕ ಕರ್ಮಗಳನ್ನು ಮುಗಿಸಿದ್ವಿ. ನಂತರ ಮುಂದಿನ ಆರನೇ ಕರ್ಮಗಳಿಂದ ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.